ಮುಡಾದಲ್ಲಿ ತೀರ್ಮಾನ ಆಗದೆ ಸಿಎಂ ಪತ್ನಿ ಪಾರ್ವತಿ ಅವರಿಗೆ ಸೈಟ್ ನೀಡಲಾಗಿದೆ. ಇದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ಬಿಜೆಪಿ ದಾಖಲೆಗಳನ್ನ ಬಿಡುಗಡೆ ಮಾಡಿ ಹೊಸ ಆರೋಪವನ್ನ ಮಾಡ್ತಾ ಇದೆ. 2020ರ ಮುಡಾ ಸಭೆಯಲ್ಲಿ ಈ ಬಗ್ಗೆ, ಅಂದ್ರೆ ಪಾರ್ವತಿ ಅವರಿಗೆ ಸೈಟ್ ಪರ್ಯಾಯವಾಗಿ ನೀಡೋ ಬಗ್ಗೆ ಅಲ್ಲಿ ತೀರ್ಮಾನವೇ ಆಗಿಲ್ವಂತೆ. ಸಭೆಯಲ್ಲಿ ಒಪ್ಪದೆ ಸೈಟ್ ಕೊಟ್ಟಿದ್ದು ಹೆಂಗೆ ಅಂತ ಹೇಳಿ ಈಗ ಬಿಜೆಪಿ ಹೊಸ ಪ್ರಶ್ನೆಯನ್ನ ಮಾಡ್ತಾ ಇದೆ ಮೂಡಾ ವಿಷಯವಾಗಿ. ಇನ್ನು ಮೂಡಾ ಸಭೆಯಲ್ಲಿ ಅವತ್ತು ಮಾತನಾಡಲಾಗಿತ್ತು. ಆ ಆಡಿಯೋವನ್ನು ಕೂಡ ಈಗ ಬಿಜೆಪಿ ರಿಲೀಸ್ ಮಾಡಿದೆ. ಬಿಜೆಪಿಯ ರವಿಕುಮಾರ್ ಅವರು ಆಡಿಯೋವನ್ನ ರಿಲೀಸ್ ಮಾಡಿದ್ದಾರೆ. ನೋಡಿ, ಅವತ್ತಿನ ಸಭೆಯಲ್ಲಿ ಈ ಬಗ್ಗೆ ತೀರ್ಮಾನನೇ ಆಗಿಲ್ಲ, ಸೊ ಅದ್ ಹೆಂಗೆ ಅಲಾಟ್ ಮಾಡಿದ್ರು 14 ಸೈಟ್ಗಳನ್ನ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಭೆಯಲ್ಲಿ ತೀರ್ಮಾನ ಆಗದೆ ಹೆಂಗ್ ಕೊಟ್ರು ಅಂತ ಹೇಳಿ ಹೊಸ ಪ್ರಶ್ನೆಯನ್ನ ಬಿಜೆಪಿ ಎತ್ತಿದೆ. ಪ್ರಾಧಿಕಾರದ ಸಭೆಯಲ್ಲಿ ನಿರ್ಣಯ ಆಗದೇ ಇದ್ರು ಕೂಡ ನಂತರ ಆಯುಕ್ತರಾದ ನಟೇಶ್ ಮತ್ತು ಅಧ್ಯಕ್ಷ ರಾಜೀವ್ ನಿರ್ಣಯ ಮಾಡಿಕೊಂಡ್ರು ಅಂತ ಹೇಳಿ ನಡಾವಳಿಯಲ್ಲಿ ಸಹಿಯನ್ನ ಮಾಡಿದ್ದಾರೆ. ಇದೆಲ್ಲ ತನಿಖೆ ಆಗಬೇಕು ಅಂತೇಳಿ ಬಿಜೆಪಿ ಒತ್ತಡ ಹಾಕ್ತಾ ಇದೆ. 13 ನಿಮಿಷದ ಆಡಿಯೋ ರಿಲೀಸ್ ಮಾಡಲಾಗಿದೆ. ಎಲ್ಲೂ 50-50 ಅನುಪಾತದಲ್ಲಿ ಸೈಟ್ ಕೊಡಬೇಕು ಅಂತ ಹೇಳಿ ವಿಷಯ ಚರ್ಚೆಗೆ ಬಂದಿಲ್ಲ ಅಂತ ಬಿಜೆಪಿ ಆರೋಪ ಮಾಡಿದೆ.
ಮುಂದೆ ಸರ್, ಪ್ರಾಧಿಕಾರದಿಂದ ಭೂ ಸ್ವಾಧೀನಪಡಿಸಿಕೊಳ್ಳದೆ ಉಪಯೋಗಿಸಿಕೊಂಡಿರುವ ಜಮೀನುಗಳಿಗೆ ಭೂ ಪರಿಹಾರ ಕೋರಿ ಬಹಳಷ್ಟು ಅರ್ಜಿಗಳು ಸಲ್ಲಿಕೆ ಆಗ್ತಿದೆ ಸರ್ ಇತ್ತೀಚೆಗೆ. ಸೊ ಈ ಹಿಂದೆ ಈ ಸಂಬಂಧ ಪ್ರಾಧಿಕಾರದಿಂದ ಅನೇಕ ನಿರ್ಣಯಗಳಾಗಿ ಇಂಡಿವಿಜುವಲ್ ಕೇಸಸ್ಲಿ ಕೆಲವು ಪ್ರಕರಣಗಳಲ್ಲಿ 100% ಎಷ್ಟು ಭೂಮಿ ಉಪಯೋಗ ಆಗಿದೆಯೋ ಅಷ್ಟೇ ವಿಸ್ತೀರ್ಣದ ಭೂಮಿಯನ್ನ ಬದಲಿಯಾಗಿ ನೀಡಬೇಕು ಅಂತ ನಿರ್ಣಯ ಆಗಿದೆ. ಕೆಲವು ಪ್ರಕರಣಗಳಲ್ಲಿ ಇತ್ತೀಚೆಗೆ 50-50 ಅನುಪಾತದಲ್ಲಿ ಕೊಡಬೇಕು ಅಂತ ನಿರ್ಣಯ ಆಗಿದೆ. ಸೊ ನಮ್ಮ ನಿಯಮಾವಳಿಗಳಲ್ಲಿ ಸರ್ಕಾರ ಇತ್ತೀಚೆಗೆ ಏನು ನಿಯಮಾವಳಿ ರೂಪಿಸಿದೆ ಅದರ ಪ್ರಕಾರ 50-50 ಕೊಡಲಿಕ್ಕೆ ಮಾತ್ರ ಅವಕಾಶ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಪ್ರಾಧಿಕಾರದಿಂದ ಒಂದು ಸೂಕ್ತ ನಿರ್ಣಯ ಆಗಬೇಕು ಸರ್ ಈ ಸಂಬಂಧ. ಸೊ ಎಷ್ಟು ಏನು ನಿಯಮದ ಅಡಿಯಲ್ಲಿ ಎಷ್ಟು ಮಾತ್ರ ಕೊಡಲಿಕ್ಕೆ ಸಾಧ್ಯ, ಸೊ ಆ ಸಂಬಂಧ ಮುಂದೆ ಏನು ಅರ್ಜಿ ಸಲ್ಲಿಕೆ ಆಗ್ತವೆ ಅದರ ಆಧಾರದ ಮೇಲೆ ನಾವು ಮುಂದೆ ಪ್ರಾಧಿಕಾರದ ಸಭೆಗೆ ಇಂಡಿವಿಜುವಲ್ ಕೇಸಸ್ನ ಮಂಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಪ್ರಾಧಿಕಾರದ ಚರ್ಚೆಗೆ ಹಾಗೂ ತೀರ್ಮಾನಕ್ಕೆ ಮಂಡಿಸಿದೆ ಸರ್.
ಈಗ ಪ್ರಾಧಿಕಾರದಿಂದ ತಪ್ಪಾಗಿರುವಂಥದ್ದು ನಾವೇ ಒಪ್ಕೋತಾ ಇದ್ದೀವಿ. ಭೂ ಸ್ವಾಧೀನ ಮಾಡಿಲ್ಲ. ಭೂ ಸ್ವಾಧೀನ ಮಾಡಿಲ್ಲ ಅಂದ್ರೆ we are encroaching upon the rights of others. ಅದಕ್ಕೆ ಪರಿಹಾರ ಏನು? ಈಗ ಅವರನ್ನು ನೀವು ಬಡಾವಣೆ ಮಾಡೋ ತನಕ ಸುಮ್ಗಿರ್ತಾರೆ, ಬಡಾವಣೆ ಮಾಡಿದ್ಮೇಲೆ ಹೋಗಿ ಹಿಡ್ಕೋತಾರೆ. ನಿಮ್ಮ ಎಲ್ಲ ಅಧಿಕಾರ ನಿಮ್ಮ ಅಧಿಕಾರಿಗಳ ಕೈಯಲ್ಲಿ ಇರೋದು. ಕೆಲವು ಪ್ರಕರಣಗಳಲ್ಲಿ 2.5 ಗುಂಟೆ, 4 ಗುಂಟೆ, 8 ಗುಂಟೆ ಇಂಥದೆಲ್ಲ ಯಾವ ಜಮೀನು ಅಷ್ಟು ಗುಂಟೆ ಮಾತ್ರ ಇರಲ್ಲ. ಎಲ್ಲವೂ ಅಕ್ವೈರ್ ಮಾಡೋದು ಇಷ್ಟು ಯಾಕೆ ಬಿಟ್ಟು ಕೊಟ್ಟಿದ್ರಿ?
ಸರ್, ಪ್ರಾಧಿಕಾರದಿಂದ ಭೂ ಸ್ವಾಧೀನಪಡಿಸಿಕೊಳ್ಳದೆ ಉಪಯೋಗಿಸಿಕೊಂಡಿರುವ ಜಮೀನುಗಳಿಗೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.